Audio Jungle.
ಒಳ ಮೀಸಲಾತಿ ಜಾರಿಯಲ್ಲಿ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಒಬದೇನಹಳ್ಳಿ ಮುನಿಯಪ್ಪ. ರಾಜ್ಯ ಸರ್ಕಾರ ಘೋಷಣೆ ಮಾಡಿರುವ ಒಳ ಮೀಸಲಾತಿ ಅವೈಜ್ಞಾನಿಕವಾದದ್ದು ಎಂದು ಆರೋಪಿಸಿ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ದಲಿತ ಮುಖಂಡರು ಮಾತನಾಡಿದ್ದಾರೆ. ಅಲೆಮಾರಿ ಸಮುದಾಯಕ್ಕೆ ಪ್ರತ್ಯೇಕವಾಗಿ 1% ಮೀಸಲಾತಿ ಕೊಡಬೇಕು. ಬೋವಿ, ಕೊರಚ, ಕೊರಮ, ಲಂಬಾಣಿ ಸಮುದಾಯಗಳಿಗೆ ಕನಿಷ್ಠ ಪಕ್ಷ 5% ಒಳ ಮೀಸಲಾತಿ ಘೋಷಿಸಬೇಕು ಎಂದು ಆಗ್ರಹಿಸಿ ಸೆಪ್ಟೆಂಬರ್ 10ನೇ ತಾರೀಕಿನಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಮಟ್ಟದ ಪ್ರತಿಭಟನೆ ಕೈಗೊಳ್ಳಲಿದ್ದೇವೆ ಎಂದು ಭಾರತೀಯ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ದೌರ್ಜನ್ಯ ಸಮಿತಿ ಸದಸ್ಯರಾದ ಒಬದೇನಹಳ್ಳಿ ಮುನಿಯಪ್ಪ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಕೊರಮ ಕೊರಚ ಸಮುದಾಯದ ಮುಖಂಡ ಬಿಜಿ ಗೋವಿಂದರಾಜು, ಬೋವಿ ಸಮುದಾಯದ ಮುಖಂಡ ಬಸವರಾಜು, ಜಿಲ್ಲಾ ಬೋವಿ ಸಂಘದ ಅಧ್ಯಕ್ಷ ಮಾರುತಿ, ಲಂಬಾಣಿ ಸಮುದಾಯದ ಮುಖಂಡ ಅಂಜನಾ ನಾಯಕ್, ಮಂಜುನಾಥ್ ನಾಯಕ್ ಸೇರಿದಂತೆ ಹಲವರು ಹಾಜರಿದ್ದರು. ವರದಿ ಹರೀಶ್, Nandi TV, doddaballapura.
ಕಳೆದ BJP ಸರ್ಕಾರದಲ್ಲಿ ಮಾಧುಸ್ವಾಮಿಯವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಶಿಫಾರಸ್ ಮಾಡಿತ್ತು. ಲೆಫ್ಟ್ ಸಮುದಾಯಕ್ಕೆ 6%, ರೈಟ್ ಸಮುದಾಯಕ್ಕೆ 5.5%, 4.5% ಬೋವಿ ಲಂಬಾಣಿ ಕೊರಚ ಕೊರ್ಮ ಸಮಾಜಕ್ಕೆ ಮತ್ತು ಅಲೆಮಾರಿ ಸಮಾಜಕ್ಕೆ 1% ಅಂತ ಶಿಫಾರಸ್ ಮಾಡಿತ್ತು. ಯಥಾವತ್ತಾಗಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಸಾಹೇಬರು ಸಹ ಅದನ್ನೇ ಶಿಫಾರಸ್ ಮಾಡಿದರು. ಮತ್ತು ಸುಪ್ರೀಂ ಕೋರ್ಟು ಸಹ ಏನೋ ಒಂದು ಡೈರೆಕ್ಷನ್ ಏನಿತ್ತು, ಜನಸಂಖ್ಯಾವಾರು ಮೀಸಲಾತಿ ಕೊಡಿ, ಒಳ ಮೀಸಲಾತಿ ಮಾಡ್ಬೋದು ರಾಜ್ಯ ಸರ್ಕಾರಗಳು ಅಂತ ಒಂದು ಆದೇಶ ಕಳೆದ ವರ್ಷ ಮಾಡಿತ್ತು. ಇದು ಯಾವುದೂ ಶಿಫಾರಸನ್ನು ಅಥವಾ ನಿರ್ದೇಶನವನ್ನು ಈಗಿನ ಸರ್ಕಾರ ಮಾಡಿಲ್ಲ, ಗೊಂದಲ ಮಾಡಿಟ್ಟಿದ್ದಾರೆ. ಈಗ ಲೆಫ್ಟು ರೈಟು ಸಮುದಾಯಕ್ಕೆ ಕೊಟ್ಟಿರೋದು ನಮ್ಮದೇನು ವಿರೋಧ ಇಲ್ಲ. ಬೋವಿ ಲಂಬಾಣಿ ಕೊರ್ಚ ಕೊರ್ಮ ಸಮಾಜ ಏನು ಕೊಟ್ಟಿದ್ದಾರೆ ಅದು 4.5% ಕೊಟ್ಟಿದ್ದರು. ಅಲ್ಲಿಗೂ ನಮಗೆ 5.5% ಬರಬೇಕಾಯಿತು ಜನಸಂಖ್ಯೆವಾರು, ಕನಿಷ್ಠ 5 ಆದರೂ ಕೊಡಬೇಕಾಯಿತು. ಈಗ 5 ಕೊಟ್ಟು ಏನು ಮಾಡಿದ್ದಾರೆ, ಅಲ್ಲ ಅಲೆಮಾರಿ ಸಮಾಜಕ್ಕೆ 1% ಪ್ರತ್ಯೇಕವಾಗಿ ಕೊಟ್ಟಿದ್ದರು, ಅವ್ರನ್ನ ತೆಗೆದು ನಮಗೆ ಸೇರಿಸ್ಬಿಟ್ಟಿದ್ದಾರೆ. ಅವರು ಇವತ್ತು ಎಜುಕೇಷನ್ನು ಮತ್ತು ಉದ್ಯೋಗ 2% 1% ಸಹ ಇಲ್ಲ. ಇವತ್ತೂ ಅವ್ರಿಗೆ ಇರೋಕ್ಕೆ ಸರಿಯಾದಂಥ ನೆಲೆ ಇಲ್ಲ, ಅಸಂಘಟಿತರು ಮತ್ತು ಧ್ವನಿ ಇಲ್ಲದಂಥ ಸಮಾಜಗಳವರು. ಸುಮಾರು 59 ಜಾತಿಗಳನ್ನು ನಮ್ಮ ಜೊತೆಗೆ ಸೇರಿಸಿದ್ದಾರೆ. ಅವ್ರನ್ನ ಮಾನವೀಯತೆ ದೃಷ್ಟಿಯಿಂದ ಮತ್ತು ನೈತಿಕವಾಗಿ ಅವ್ರಿಗೆ ಪ್ರತ್ಯೇಕವಾಗಿ 1% ಮೊದಲನೇದು ಅಂಥವ್ರಿಗೆ ಮೊದಲಿಗೆ ಅವ್ರಿಗೆ ರಿಸರ್ವೇಷನ್ನು ಕೊಟ್ಬಿಟ್ಟು ಉಳಿದಿದ್ದು ಬೇರೆಯವ್ರಿಗೆಲ್ಲ ಹಂಚ್ಬೇಕಾಯಿತು. ಇವತ್ತು ಅನ್ಯಾಯ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಇದನ್ನ ಕೂಡಲೇ ಸರಿಪಡಿಸ್ಬೇಕು. ಬೋವಿ ಲಂಬಾಣಿ ಕೊರ್ಚ ಕೊರ್ಮ ಸಮಾಜಕ್ಕೆ 5% ಇಟ್ಟು ಅಲೆಮಾರಿ ಸಮಾಜಕ್ಕೆ 1% ಸಪ್ರೇಟಿಗೆ ಕೊಡಬೇಕು. ಅವ್ರಿಗೆ ಏನೋ ಒಂದು 1% ನಾವು ಏನೋ ಒಂದು ಪ್ರತ್ಯೇಕವಾಗಿ ಅವ್ರಿಗೇನೋ ಒಂದು ನೋಡ್ತೀವಿ ಮಾಡ್ತೀವಿ ಅಂತಂತಂದರೆ ಆಗೋದಿಲ್ಲ. ಸಂವಿಧಾನಾತ್ಮಕವಾಗಿ ಕಾನೂನು ಚೌಕಟ್ಟಲ್ಲಿ ಅವ್ರಿಗೆ 1% ಅವ್ರಿಗೆ ಕೊಡೋದ್ರ ಮುಖಾಂತರ ಅವರು ಸಹ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ರಾಜಕೀಯವಾಗಿ ಮೇಲೆ ಬರೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ನೀವು ಮಾಡಿಕೊಡ್ಬೇಕು ಅಂತೇಳಿ ಅವೈಜ್ಞಾನಿಕವಾಗಿ ಮಾಡಿದರೆ ಇದನ್ನು ಖಂಡಿಸಿ ನಾವು 10ನೇ ತಾರೀಕು ಬುಧವಾರ ಫ್ರೀಡಮ್ ಪಾರ್ಕಲ್ಲಿ Bangalore ಲ್ಲಿ ರಾಜ್ಯಾದ್ಯಂತ ಸುಮಾರು 1-1.5 ಲಕ್ಷ ಜನ ಸೇರಿ ನಾವು ಇದನ್ನು ವಿರೋಧ ಮಾಡ್ತಾಯಿದ್ದೀವಿ. ಕೂಡಲೇ ಸರಿಪಡಿಸ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ವಿಶೇಷವಾಗಿ ನಮ್ಮ ರಾಜ್ಯ ರಾಷ್ಟ್ರ ಮಟ್ಟದ ಮುಖಂಡರುಗಳಾದಂಥ ಸನ್ಮಾನ್ಯ KH Muniyappa ಸಾಹೇಬರಲ್ಲಿ, ಪರಮೇಶ್ವರ್ ಸಾಹೇಬರಲ್ಲಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಲ್ಲಿ ನಾನು ಮನವಿ ಮಾಡ್ಕೊಳ್ತೀವಿ. ಈ ಗೊಂದಲನ ತಾವು ಸಹ ಮುಖ್ಯಮಂತ್ರಿಗಳಿಗೆ ಹೇಳಿ ಸರಿಪಡಿಸಿ ನಮ್ಮ ಸಮಾಜಗಳನ್ನು ಬೇಡಿಕೆಯನ್ನು ತಾವು ಈಡೇರಿಸಬೇಕು. ಕಾರಣ ನಾವೆಲ್ಲ ನಿಮಗೆ ನಮ್ಮ ಸಮಾಜದವರು, ಎಲ್ಲರೂ ಸಮಾಜದವರು, ವಿಶೇಷವಾಗಿ ನಮ್ಮ KH Muniyappa ಸಾಹೇಬರಿಗೆ ಬೋವಿ ಲಂಬಾಣಿ ಕೊರ್ಚ ಕೊರ್ಮ ಸಮಾಜದವರು ಸಹ ಹೆಚ್ಚು ಓಟನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಧ್ವನಿ ಇಲ್ದಿರೋಂಥ ಅಸಂಘಟಿತ ಸಮಾಜಗಳ ಬಗ್ಗೆ ತಾವು ಸಹ ಧ್ವನಿ ಮಾಡಬೇಕು, ಧ್ವನಿ ಎತ್ತಬೇಕು ಸರ್ಕಾರದಲ್ಲಿ ಅಂತಂತ ಹೇಳ್ತಾ ಮುಖ್ಯಮಂತ್ರಿಗಳಿಗೆ ಸೂಕ್ತ ನಿರ್ದೇಶನ ತಾವು ಕೊಡಬೇಕು, ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಇದರ ಸಂಬಂಧಪಟ್ಟಂತೆ ನಾವು ಈ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಸಹ ನಾವು ಒಂದು ಟೀಮ್ ಹೋಗಿ ಅವ್ರನ್ನ ಭೇಟಿ ಮಾಡಿ ತಾವು ಸಹ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.